ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಮೌಲ್ಯ ಶಿಕ್ಷಣ. ಕಳೆದ ತರಗತಿಯಲ್ಲಿ ನಾವು ನೈತಿಕ ಮೌಲ್ಯಗಳ ಹೇಗೆ, ಏಕೆ ಮುಖ್ಯ, ನೈತಿಕ ಮೌಲ್ಯಗಳು ಏಕೆ ಮುಖ್ಯ ಎಂಬುದರ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ನೈತಿಕ ಮೌಲ್ಯ ಬೆಳೆಸುವ ಪರಿ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮಾನವರು ಜನ್ಮತಃ ನೀತಿವಂತರೆನಿಸಿಕೊಳ್ಳಲಾರರು. ಇತರ ಪ್ರಾಣಿಗಳ ರೀತಿಯಲ್ಲಿಯೇ ಮಾನವರಿಗೂ ಪಶು ಸಹಜ ಪ್ರವೃತ್ತಿಗಳಿದ್ದು ಮೂಲತಃ ಒರಟು ವ್ಯಕ್ತಿತ್ವ ಹೊಂದಿರುತ್ತಾರೆ. ಈ ಹಿನ್ನೆಲೆಯಲ್ಲಿ ಮಾನವರಿಗೆ ತಿದ್ದಿ ತೀಡಿ ಮೌಲ್ಯಗಳ ಮಹತ್ವವನ್ನು ತಿಳಿಯಪಡಿಸಬೇಕು. ಶಾಲೆಯಲ್ಲಷ್ಟೇ ನೈತಿಕತೆ ಅಳವಡಿಕೆ ಅಸಾಧ್ಯ. ಹೀಗಾಗಿ ಮಕ್ಕಳಿಗೆ ಶಾಲೆಯಲ್ಲಿಯೂ ಮನೆಯಲ್ಲಿಯೂ ಶಾಲೆಯ ಹೊರಗಡೆಯೂ ನೀತಿ ಶಿಕ್ಷಣಕ್ಕೆ ಅವಕಾಶ ಕಲ್ಪಿಸಬೇಕು. ತಂದೆ ತಾಯಿಗಳು ಮಕ್ಕಳಿಗೆ ಸನ್ಮಾರ್ಗದರ್ಶನ ಮಾಡಬೇಕು. ಅಪಮಾರ್ಗ ತುಳಿದಾಗ ತಿಳಿ ಹೇಳಿ ಪುನಃ ಅವ್ರನ್ನ ಪುನಃ ಹಳಿಗೆ ತರಬೇಕು, ಅಂದರೆ ದಾರಿಗೆ ತರಬೇಕು. ನೈತಿಕ ಮೌಲ್ಯ ಬೆಳೆಸುವಂತಹ ಕತೆ, ಕಾದಂಬರಿ, ಪ್ರಬಂಧ, ಕವನ, ನಾಟಕ, ಲೇಖನಗಳೇ ಮುಂತಾದ ಸಾಹಿತ್ಯವನ್ನು ಅವರಿಗೆ ಓದಲು ಕೊಡಬೇಕು. ಮಾನವನು ಜನ್ಮಜಾತಿ ನೀತಿವಂತನಲ್ಲ. ಸಕಲ ಪ್ರಾಣಿಗಳ ಹಾಗೆಯೇ ಅವನು ಜನ್ಮತಃ ಕೆಲವು ಮೂಲ ಪ್ರವೃತ್ತಿಗಳನ್ನು ತಳಿದು ಬಂದಿರುತ್ತಾನೆ. ಆದರೆ ಶಿಕ್ಷಣವು ಅವನಲ್ಲಿ ಪಶು ಸದೃಶ ಪ್ರವೃತ್ತಿಗಳನ್ನು ತೊಡೆದು ಹಾಕಿ ಆತನಿಗೆ ಉದಾತ್ತ ಮೌಲ್ಯಗಳನ್ನು ತಿಳಿಸುತ್ತಾನೆ. ಇದರಿಂದ ವಿಶೇಷ ಗುಣಗಳು ವಿಕಸನಗೊಂಡು ಶೀಲ ಸಂವರ್ಧನೆ ಸಾಧಿತವಾಗುತ್ತದೆ ಎಂಬುದು ತತ್ವಜ್ಞಾನಿ ಅರಿಸ್ಟಾಟಲ್ರವರ ಅಭಿಪ್ರಾಯವಾಗಿರುತ್ತದೆ. ಮೌಲ್ಯಗಳು ಬಾಳನ್ನು ಬೆಳಗಿಸುವ ಸದ್ಗುಣಗಳಾಗಿವೆ. ಮಾನವ ಜೀವನಕ್ಕೆ ದಾರಿ ದೀಪಗಳಾಗಿವೆ. ಭಾರತದಲ್ಲಿ ಉಚ್ಚ ಸಂಸ್ಕೃತಿಗೆ ನಮ್ಮಲ್ಲಿರುವ ಮೌಲ್ಯಗಳೇ ಕಾರಣವಾಗಿರುತ್ತವೆ. ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಅನುಕರಣೀಯ ದೇಶವಾಗಿದೆ. ಪರೋಪಕಾರ, ಅಹಿಂಸೆ, ಪರಸ್ಪರ ಸಹಕಾರ ಹಾಗೂ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಆದರೆ ಇಂದು ಸಮಾಜದಲ್ಲಿ ನಡೆಯುವ ಹಿಂಸಾಚಾರ, ಅತ್ಯಾಚಾರ, ಭಯೋತ್ಪಾದನೆ, ಜನರ ದ್ವೇಷ ಹಾಗೂ ಅಸೂಯೆಗಳು ಉಂಟಾಗಿ ಜನರಲ್ಲಿ ಮಾನವೀಯ ಮೌಲ್ಯಗಳು ಹೊರಟು ಹೋಗಿವೆ. ವ್ಯಕ್ತಿ ಇಂದು ಸ್ವಾರ್ಥ ಸಾಧನೆಗೆ ಬಲಿಯಾಗಿದ್ದಾನೆ. ನಮ್ಮನ್ನು ನಾವೇ ನಂಬದ ಸ್ಥಿತಿ ಉಂಟಾಗಿದೆ. ಇವೆಲ್ಲ ಮಾನವನನ್ನಾಗಿ ರೂಪಿಸಬಲ್ಲ ಮಾನವೀಯ ಗುಣಗಳನ್ನು ಅಧಃಪತನವಾಗಿವೆ. ಇಂದಿನ ಶಾಲಾ ಕಾಲೇಜುಗಳು, ಸಮೂಹ ಮಾಧ್ಯಮಗಳು ಮಕ್ಕಳ ಬೌದ್ಧಿಕ ವಿಕಾಸಕ್ಕೆ ಪ್ರಮುಖವಾಗಿ ಪ್ರಾಮುಖ್ಯ ನೀಡಿ ಅವರನ್ನು ಉದ್ಯೋಗಕ್ಕೆ ಸಿದ್ಧಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಮೌಲ್ಯಗಳ ನಿರ್ಣಾಯಕ ಅಂಶಗಳನ್ನು ಬೇರೆ ಬೇರೆಯಾಗಿ ನೋಡುವುದನ್ನು ಕಾಣುತ್ತೇವೆ. ಯಾವ ಆಯಾಮಗಳಿಂದ, ದೃಷ್ಟಿಕೋನಗಳಿಂದ ವಸ್ತುವಿನ ಮೌಲ್ಯವನ್ನು ಕಾಣುವುದಕ್ಕೆ ವಿಧಗಳು ಎನ್ನುತ್ತಾರೆ. ದೃಷ್ಟಿಕೋನದಿಂದ ವಸ್ತುವಿನ ಮೌಲ್ಯವನ್ನು ಕಾಣುವುದಕ್ಕೆ ವಿಧಗಳು ಎನ್ನುತ್ತಾರೆ. ಜೈವಿಕ, ಆರ್ಥಿಕ, ದೈಹಿಕ, ಬೌದ್ಧಿಕ, ಸಾಮಾಜಿಕ, ನೈತಿಕ, ಆಧ್ಯಾತ್ಮಿಕ, ಧಾರ್ಮಿಕ. ಧಾರ್ಮಿಕ ಅವಶ್ಯಕತೆಗಳನ್ನು ಪೂರೈಸುವ ವಿಚಾರಗಳು ಆಯಾ ಮೌಲ್ಯಗಳನ್ನು ಹೊಂದಿರುತ್ತವೆ. ಮೌಲ್ಯಗಳ ಪ್ರಕಾರದಲ್ಲಿ ತಜ್ಞರಿಗೆ ಒಮ್ಮತವಿಲ್ಲ. ಮಾನವ ಸಮಾಜದಲ್ಲಿ ಅಸಂಖ್ಯಾತ ಮೌಲ್ಯಗಳನ್ನು ಗುರುತಿಸಲಾಗಿದ್ದು, ಬೇರೆ ಬೇರೆ ತಜ್ಞರು ನಿರ್ದಿಷ್ಟ ಮಾನದಂಡಗಳ ಹಿನ್ನೆಲೆಯಲ್ಲಿ ವಿವಿಧ ರೀತಿಯಲ್ಲಿ ವರ್ಗೀಕರಿಸಿದ್ದಾರೆ. ಈ ನಿಟ್ಟಿನಲ್ಲಿ ಆಯ್ದ ಕೆಲವು ಪ್ರಕರಣಗಳನ್ನಷ್ಟೇ ಇಲ್ಲಿ ಚರ್ಚಿಸಲಾಗಿದೆ. ಅವುಗಳಲ್ಲಿ ದೈಹಿಕ ಮೌಲ್ಯ, ಸಾಮಾಜಿಕ ಮೌಲ್ಯ, ಆರ್ಥಿಕ ಮೌಲ್ಯ, ನೈತಿಕ ಮೌಲ್ಯ, ಬೌದ್ಧಿಕ ಮೌಲ್ಯ, ಆಧ್ಯಾತ್ಮಿಕ ಮೌಲ್ಯ, ಸೌಂದರ್ಯೋಪಾಸನೆ ಮೌಲ್ಯ, ಆರೋಗ್ಯ ಮೌಲ್ಯ, ಧಾರ್ಮಿಕ ಮೌಲ್ಯ, ರಾಜಕೀಯ ಮೌಲ್ಯ, ವೈಯಕ್ತಿಕ ಮೌಲ್ಯ, ಕ್ರೀಡಾ ಮೌಲ್ಯ, ಸಾಧಕ ಮೌಲ್ಯ, ಸಾಪೇಕ್ಷ ಮೌಲ್ಯ, ಜೊತೆಗೆ ಸಂಸ್ಕೃತಿ ಮೌಲ್ಯ. ಇವುಗಳನ್ನ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಅದರಲ್ಲಿ ಮೊದಲನೇದು ಬೌದ್ಧಿಕ ಮೌಲ್ಯ. ಬೌದ್ಧಿಕ ಮೌಲ್ಯ ಇಂಪಾರ್ಟೆಂಟು. ದೈಹಿಕ ಮೌಲ್ಯ ಬಿಟ್ಟಿದ್ದೀವಿ, ಆರ್ಥಿಕ ಮೌಲ್ಯ ಬಿಟ್ಟಿದ್ದೀವಿ. ಬೌದ್ಧಿಕ ಮೌಲ್ಯ ಅಂದರೆ ಬುದ್ಧಿಮಟ್ಟ. ಯಾವಾಗ ಸತ್ಯ ಹುಡುಕುವ ಆಸಕ್ತಿ ಹೊಂದಿರುತ್ತೇವೆಯೋ ಮತ್ತು ಸಹಾಯಕವಾಗುವ ವಸ್ತು ವಿಚಾರಗಳಿಂದಲೇ ಪಡೆಯಲು ಅವಶ್ಯಕತೆ ಉಂಟಾಗಿರುತ್ತದೆಯೋ ಅದೇ ಮೌಲ್ಯ. ನಾವು ತಿಳಿಯಬೇಕೆಂದು ಬಯಸುವ ಸತ್ಯವು ಬೇರೆ ಬೇರೆ ರೂಪದಲ್ಲಿ ಇರುತ್ತದೆ. ಸತ್ಯದ ಸತ್ಕಾರವು ಅಥವಾ ಸತ್ಯದ ಜ್ಞಾನವು ತೃಪ್ತಿಯನ್ನು ಪಡೆಯಲು ಬೇರೆ ಬೇರೆ ರೀತಿಯಲ್ಲಿ ವಿನಿಯೋಗವಾಗುತ್ತದೆ. ಪರಮೋಚ್ಚವಾದದ್ದು ಒಂದೇ ಹೇಳಲ್ಪಟ್ಟರೂ ಅದು ಬಹು ಪ್ರಕಾರಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ವಿವಿಧತೆಯಲ್ಲಿ ಏಕತೆಯನ್ನು ನೋಡುವುದು, ಏಕತೆಯಲ್ಲಿ ವೈವಿಧ್ಯದ ಅಂಶಗಳನ್ನು ಗುರುತಿಸುವುದು, ಕೆಟ್ಟದರಲ್ಲಿ ಒಳ್ಳೆಯದನ್ನು ಕಾಣುವುದು, ಒಳ್ಳೆಯದರಲ್ಲಿ ಕೆಟ್ಟದ್ದನ್ನು ಕಾಣುವುದು, ಸಾವಿನಲ್ಲಿ ಬದುಕನ್ನು ಕಾಣುವುದು, ಬದುಕಿನಲ್ಲಿ ಸಾವನ್ನು ಕಾಣುವುದು, ಅಜ್ಞಾನದ ಜ್ಞಾನವನ್ನು, ಜ್ಞಾನದಲ್ಲಿ ಅಜ್ಞಾನವನ್ನು ಕಾಣುವುದು ಮತ್ತು ಅನುಭವಿಸುವುದು, ಇವೆಲ್ಲವೂ ಬೌದ್ಧಿಕ ಚಟುವಟಿಕೆಗಳಾಗಿವೆ. ಹಾಗಾದರೆ ಸಾಮಾಜಿಕ ಮೌಲ್ಯ, ಮಾನವ ಸಂಘಜೀವಿ, ಸಾಮಾಜಿಕ ಭದ್ರತೆ ಹೊಂದಿರುವುದು ತುಂಬ ಅಗತ್ಯ. ಇಂತಹ ವಿಷಯಗಳ ವಿಚಾರಗಳನ್ನು ನೆರವೇರಿಸುವುದೇ ಸಾಮಾಜಿಕ ಮೌಲ್ಯ. ಆದರ್ಶವಾದಿಗಳ ಪ್ರಕಾರ ಆಧ್ಯಾತ್ಮಿಕವು ವ್ಯಕ್ತಿಗೆ ಮತ್ತು ಸಮಾಜಕ್ಕೆ ಉನ್ನತವಾದ ಮೌಲ್ಯವಾಗಿರುತ್ತದೆ. ಅವರಿಗೆ ಸಮಾಜವೆಂದರೆ ಬರೀ ವ್ಯಕ್ತಿಗಳನ್ನು ಜೊತೆಗೂಡಿಸುವುದಷ್ಟೇ ಅಲ್ಲ, ಆದರೆ ಜೊತೆಗೆ ವ್ಯಕ್ತಿಗಳ ಸಹಭಾಗಿತ್ವಕ್ಕೆ ಅವಕಾಶ ಕಲ್ಪಿಸುವ ಸಾವಯವವಾದವೂ ಹೌದು. ಅದು ಅಖಂಡತೆಯ ಪ್ರತೀಕವಾಗಬೇಕು. ವಾಸ್ತವವಾದಿಗಳ ಪ್ರಕಾರ ಬೌದ್ಧಿಕ ಜಗತ್ತೇ ವಾಸ್ತವವಾದದ್ದು. ವ್ಯಕ್ತಿಯು ಸಂಘಟನೆಯ ಮೂಲ ಘಟಕ. ಕಾನೂನು, ನ್ಯಾಯಾಂಗ ಹಾಗೂ ಇನ್ನಿತರ ಹಿತಾಸಕ್ತಿ ಧಕ್ಕೆ ತರದ ಎಲ್ಲ ಭೌತಿಕ ಮೌಲ್ಯಗಳು ಉನ್ನತ ಸ್ತರದ ಮೌಲ್ಯಗಳು. ಇದಕ್ಕೆ ವಿರುದ್ಧವಾಗಿರುವ ಮೌಲ್ಯಗಳು ಕೆಳಸ್ತರದ ಮೌಲ್ಯಗಳು. ಸಮಾಜದಲ್ಲಿ ತನ್ನ ವಿಷಯ ಅಥವಾ ವಿಚಾರಗಳನ್ನು ನೆರವೇರಿಸಿಕೊಳ್ಳುವುದೇ ಸಾಮಾಜಿಕ ಮೌಲ್ಯ. ಉದಾಹರಣೆ ಸ್ನೇಹ, ಪ್ರೀತಿ, ಸಹಕಾರ ಇತ್ಯಾದಿ. ಆಧ್ಯಾತ್ಮಿಕ ಮೌಲ್ಯ. ಆಧ್ಯಾತ್ಮಿಕ ಮತ್ತು ನೈತಿಕ ಮೌಲ್ಯಗಳು ಜೊತೆ ಜೊತೆಯಾಗಿ ಹೋಗುತ್ತವೆ. ಸ್ವಯಂ ಶಿಸ್ತು, ಆತ್ಮನಿರೀಕ್ಷಣೆ, ಆತ್ಮಸಾಕ್ಷಾತ್ಕಾರ, ಅಹಿಂಸೆ, ಸತ್ಯಸಂಧತೆ, ಸಹಾನುಭೂತಿ, ಕಳ್ಳತನ ಮಾಡದೇ ಇರುವುದು, ಬ್ರಹ್ಮಚರ್ಯ ಪಾಲನೆ, ವಿವೇಚನೆ ಮಾಡದೇ ಇರುವುದನ್ನು ಒಪ್ಪಿಕೊಂಡಿರುವುದು, ದೈಹಿಕ ಕಾರ್ಯದ ಬಗ್ಗೆ ಗೌರವ, ನಿಸ್ವಾರ್ಥ ಸೇವೆ, ಬಹುಜನರ ಹಿತಾಸಕ್ತಿಗಾಗಿ ಹಿತಾಸಕ್ತಿಯನ್ನು ತ್ಯಾಗ ಮಾಡುವುದು, ಸ್ವಯಂ ಶಿಕ್ಷೆ, ಈ ಎಲ್ಲ ಸೇರಿ ಒಟ್ಟು ಮೊತ್ತವೇ ಆಧ್ಯಾತ್ಮಿಕ ಮೌಲ್ಯ. ಆಧ್ಯಾತ್ಮಿಕ ಅಂಶಗಳು ನಮ್ಮ ರಾಷ್ಟ್ರದಲ್ಲಿ ಪ್ರಾಚೀನ ಕಾಲದಿಂದಲೂ ಕಂಡುಬರುತ್ತಿವೆ. ಆಯಾ ಧರ್ಮದ ಸಂಪ್ರದಾಯಗಳಂತೆ ಹಾಗೂ ದೇವರು, ಭಕ್ತಿ, ಸತ್ಯ, ನೀತಿ ಮುಂತಾದವುಗಳ ಬಗ್ಗೆ ಅನೇಕ ವಿಚಾರಗಳು ಕಂಡುಬಂದಿವೆ. ಮಕ್ಕಳಲ್ಲಿ ಆಧ್ಯಾತ್ಮಿಕ ಒಲವು ಮೂಡಿಸುವುದು ಶಿಕ್ಷಣದ ಮೌಲ್ಯಗಳಲ್ಲಿ ಒಂದಾಗಿದೆ. ಮಾನವ ಆಧ್ಯಾತ್ಮ ಜೀವಿ. ಜೀವನ ನಶ್ವರವಾದದ್ದು. ಶಾಶ್ವತ ಸುಖವನ್ನು ಆಧ್ಯಾತ್ಮ ತಂದುಕೊಡುತ್ತದೆ. ಆಧ್ಯಾತ್ಮ ತಳಹದಿಯಿಂದ ದೂರವಾದ ಶಿಕ್ಷಣ ನಿಜವಾದ ಶಿಕ್ಷಣವಾಗಲಾರದು. ಗಾಂಧೀಜಿ, ಬಸವಣ್ಣ, ಕ್ರೈಸ್ತ ಮುಂತಾದವರೆಲ್ಲರೂ ಇದನ್ನು ಬೋಧಿಸಿದ್ದಾರಲ್ಲದೆ ಪ್ರತಿಯೊಬ್ಬ ವ್ಯಕ್ತಿಯು ಆದರ್ಶ ವ್ಯಕ್ತಿಗಳಾಗಿದ್ದಾರೆ. ಇಂದಿನ ಮಕ್ಕಳ ಚಿಂತನೆಯನ್ನು ಸತ್ಯ, ಧರ್ಮ, ನ್ಯಾಯ, ನಿಷ್ಠೆಗಳ ಕಡೆ ತಿರುಗಿಸಬೇಕು. ಉದಾತ್ತ ವ್ಯಕ್ತಿಗಳ ಮೂಲಕ, ಅವರ ಜೀವನ ಚರಿತ್ರೆಗಳ ಮೂಲಕ ನಡೆ ನುಡಿ ಕಲಿಸಬೇಕು. ಇವತ್ತಿಗಿಷ್ಟ ಸಾಕು. ಮುಂದಿನ ತರಗತಿಯಲ್ಲಿ ಸೌಂದರ್ಯೋಪಾಸಕ ಮೌಲ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. Thank you, thank you very much.